Rama Jaya Sitaram, Rama Rama Jaya Sitaram.
ವಿರಾಮದ ನಂತರ ಅಯೋಧ್ಯೆ ಶ್ರೀರಾಮ ಮಂದಿರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ವೀಕ್ಷಕರೇ, ಅಯೋಧ್ಯೆ ರಾಮ ಮಂದಿರದ ಇತಿಹಾಸದ ಬಗ್ಗೆ ತಿಳ್ಕೊಂಡ್ವಿ. ಈಗ ಈ ಅಯೋಧ್ಯೆಯ ರಾಮ ಮಂದಿರದ ವಿನ್ಯಾಸದ ವಿಶೇಷತೆಗಳೇನು, ಇದರ ಒಂದು ಕೆತ್ತನೆಯ ಶಿಲ್ಪಿಗಳು ಯಾರು, ಜೊತೆಗೆ ಜನವರಿ 22ರಂದು ಇಡೀ ದೇಶಾದ್ಯಂತ ಯಾವೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ, ಎಲ್ಲರೂ ಕೂಡ ರಾಮ ಮಂದಿರಕ್ಕೆ ಹೋಗ್ಬೋದಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಸರ್, ಈಗ ಎಷ್ಟೊತ್ತು ಇತಿಹಾಸವನ್ನು ತಿಳಿಸ್ಕೊಟ್ರಿ. ಈಗ ರಾಮ ಮಂದಿರದ ಒಂದು ಪರಿಕಲ್ಪನೆ ಇತ್ತು ನಮ್ಮೆಲ್ರಿಗೂ, ಒಂದು ದೊಡ್ಡದಾದಂಥ ಒಂದು ಮಂದಿರ ಹೇಗೆಲ್ಲ ಇರಬೇಕು ಅಂತ ಹೇಳಿ ಒಂದಷ್ಟು ಕಲ್ಪನೆಗಳೊಂದಿಗೆ ಈಗ ಒಂದು ವಿನ್ಯಾಸವನ್ನು ತಯಾರಿಸಿರ್ತಾರೆ. ಆ ಒಂದು ಕೆತ್ತನೆ ಇಲ್ಲಿ ಪ್ರಮುಖವಾಗಿ ಶಿಲ್ಪಿಗಳು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ಯಾಕಂದ್ರೆ ಆ ಒಂದು ಸುಂದರವಾದಂತಹ ದೇವಸ್ಥಾನದ ಆಕೃತಿ ಮೂಡಿ ಬರೋಕೆ ಪ್ರಮುಖವಾದ ಕಾರಣ ಶಿಲ್ಪಿಗಳು. ಅವ್ರ ಬಗ್ಗೆ ಹೇಳಿ ಸರ್.
ಚಂದ್ರಕಾಂತ ಸೋಮಾಪುರ ಅಂಥೇಳಿ ಅವರು ಸೋಮನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದಂಥ ಶಿಲ್ಪಿಗಳವರು, ಆರ್ಕಿಟೆಕ್ಚರ್ ಭಾಳ ಹಳೆಯ ಶಿಲ್ಪಿಗಳು.
ಹ್ಮ್ ಹ್ಮ್
ಅವರದ್ದು ಬಹಳ ಒಂದು ಅನೇಕ ಈ ಒಂದು ವಿಚಾರದಲ್ಲಿ ಅವರ ಸಲಹೆಗಳು ಮತ್ತು ಸೂಚನೆಗಳು ಅವರೇನೇ ಇದ್ದಾರೆ.
ಹ್ಮ್
ಈಗ ಅವ್ರ ಮಕ್ಕಳಿದ್ದಾರೆ, ಸಾಕಷ್ಟು ವರ್ಷಗಳಿಂದ ನಡೀತಾ ಇದೆ ಇದರ ಒಂದು ವಿನ್ಯಾಸ.
ಹ್ಮ್
ಅವರ ಮಕ್ಕಳು ನಿಖಿಲ್ ಮತ್ತು ಆಶೀಶ್ ಸೋಮಾಪುರ ಅಂಥೇಳಿ ಅವರು ಮಾಡ್ತಾಯಿದ್ದಾರೆ.
ಹ್ಮ್
ಇದು ರಾಜಸ್ಥಾನದಿಂದ ಅನೇಕ ಕಲ್ಲುಗಳು ಅದಕ್ಕೋಸ್ಕರ ಬಂದಿದೆ.
ಹ್ಮ್
ವಿಶೇಷ ಅಂದರೆ ಈ ಫೌಂಡೇಶನ್ಗೆ ಕರ್ನಾಟಕದಿಂದ ಕಲ್ಲುಗಳು ಹೋಗಿದೆ.
ಹ್ಮ್
ಕರ್ನಾಟಕ, ಚಿಕ್ಕಬಳ್ಳಾಪುರ, ಕೋಲಾರ ಈ ಕಡೆಯಿಂದ ಆ ಕಲ್ಲುಗಳನ್ನು ಹೋಗಿ ಅಲ್ಲಿ ಅದನ್ನು ಉಪಯೋಗ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಮತ್ತು ಇದು ಯಾವುದೇ ಒಂದು ಕಬ್ಬಿಣ ಉಪಯೋಗಿಸೋದಿಲ್ಲ, ಇದರಲ್ಲಿ ಯಾವುದೇ ಒಂದು ಸಿಮೆಂಟ್ ಇಲ್ಲ.
ಓಕೆ. ಹ್ಮ್
ಈ ಕಲ್ಲುಗಳನ್ನು ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಅದನ್ನು ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟು ಅದು ಲಾಕ್ ಸಿಸ್ಟಮ್ ಅಂತಾರೆ.
ಹ್ಮ್ ಹ್ಮ್ ಓಕೆ.
ಈ ಲಾಕ್ ಸಿಸ್ಟಮಲ್ಲಿ ಅದನ್ನು ಕಟ್ತಾರೆ.
ಹ್ಮ್
1000 ವರ್ಷ ಏನೂ ಆಗಬಾರ್ದು ಅದಕ್ಕೆ, ಭೂಕಂಪದಿಂದಲೂ ಏನಾಗಬಾರ್ದು. ಮಧ್ಯ ಮಧ್ಯೆ ಕಾಪರ್ ಪ್ಲೇಟ್ಸ್ ಇಟ್ಟಿರ್ತಾರೆ.
ಓಕೆ. ಹ್ಮ್
ಈ ರೀತಿ ಭಾಳ ಒಂದು ವಿಶೇಷ ತಂತ್ರಜ್ಞಾನದಿಂದ ಕಟ್ತಾ ಇದ್ದಾರೆ ಇದನ್ನು.
ಅದು ಒಂದು ವಿಶೇಷತೆ, ರಾಮ ಮಂದಿರದ ವಿಶೇಷತೆ.
ಹೌದು ಹೌದು. ಅದಕ್ಕೆ ವಿಷಯ, ಅದಕ್ಕೆ ಸಲಹೆ ಸೂಚನೆಗಳನ್ನು L&T ಅವರು ಅದನ್ನು ನೋಡ್ತಾ ಇದ್ದಾರೆ. ಈಗ L&T company ಇದೆಯಲ್ಲ, ಅವರು ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಟಾಟಾ ಕಂಪ್ನಿಯವರು ಸಹ ಅದಕ್ಕೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್
ಈ ದೇವಸ್ಥಾನವನ್ನು ಭಾಳ ಒಂದು ಅನೇಕ ಕಾಲಗಳ ಕಾಲ ಇದು ಉಳ್ಕೋಬೇಕು, ಯಾವುದೇ ಶಿಥಿಲ ಆಗಬಾರ್ದು, ಈ ರೀತಿ ಕಟ್ತಾ ಇದ್ದಾರೆ.
ಹ್ಮ್ ಅಂದರೆ ಒಂದು ಇತಿಹಾಸ ಆಗಬೇಕು ಅದು ಅಂತ.
ಹೌದು. 3 ಮಹಡಿಗಳಿರುತ್ತೆ.
ಹ್ಮ್
ಕೆಳಗಡೆ ಮಹಡಿಯಲ್ಲಿ ಶ್ರೀರಾಮಲಾಲನ ವಿಗ್ರಹ ಇರುತ್ತೆ.
ಹ್ಮ್
ಮೊದಲನೇ ಮಹಡಿಯಲ್ಲಿ ಶ್ರೀರಾಮನ ಒಂದು ಭವ್ಯವಾದಂತಹ ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಕೂತ್ಕೊಂಡಿರ್ತಾರಲ್ಲ, ಈ ರೀತಿ ಒಂದು ಅವನ ವಿರಾಜಮಾನ ಆಗಿರ್ತಕ್ಕಂಥದ್ದು. ಈಗಿರ್ತಕ್ಕಂಥ ಶ್ರೀರಾಮಲಾಲ ವಿಗ್ರಹವನ್ನು ಅಲ್ಲಿ ನಾವು ಖಂಡಿತವಾಗಿ ಇದ್ದೇ ಇರುತ್ತೆ.
ಅಂದ್ರೆ ಸರ್, ಇವಾಗಿರುವಂಥ ವಿಗ್ರಹ ರಾಮಲಲ್ಲಾ ಅಂತ ಅದು ಸಣ್ಣ ವಿಗ್ರಹನ?
ಆ ಸಣ್ಣ ವಿಗ್ರಹ ಅದು ಬಾಲರಾಮ ಇದ್ದೇ ಇರ್ತಾನೆ.
ಹ್ಮ್
ಆದರೆ ಮೂಲ ಪೂಜೆ ಮಾಡಲಿಕ್ಕೆ ಒಂದು ವಿಗ್ರಹ ಕೆತ್ತನೆ ಆಗಬೇಕಲ್ಲ, ಅದಕ್ಕೆ ಈಗ 3 ಬಾಲರಾಮನ ವಿಗ್ರಹಗಳನ್ನು ಕೆತ್ತನೆ ಮಾಡ್ತಾಯಿದ್ದಾರೆ.
ಹ್ಮ್
ಮೊದಲನೇ ಮಹಡಿಲಿ ಶ್ರೀರಾಮ ದರ್ಬಾರ್ ಅಂತ ಇರುತ್ತೆ, ಶ್ರೀರಾಮನ ದರ್ಬಾರ್.
ಹ್ಮ್
ಆ ದರ್ಬಾರಲ್ಲಿ ವಿಗ್ರಹಗಳಿರುತ್ತೆ ಈಗಿರ್ತಕ್ಕಂಥದ್ದು.
ಹ್ಮ್
ಮೂಲ ಪ್ರತಿಷ್ಠಾಪನೆ ಆಗೋದಕ್ಕೆ 3 ವಿಗ್ರಹಗಳ ಕೆತ್ತನೆ ನಡೀತಾ ಇದೆ. 2 ಕರ್ನಾಟಕದ ಶಿಲೆಗಳಿಂದ, ಮತ್ತೊಂದು ರಾಜಸ್ಥಾನದಿಂದ ಬಂದಿರತಕ್ಕಂಥದ್ದು.
ಹ್ಮ್
ಅದರಲ್ಲಿ ಯಾವುದು ಲೋಪ ಇಲ್ದಿರ ಯಾವುದು ಕೆತ್ತನೆ ಆಗುತ್ತೆ ಅದನ್ನು ಪ್ರತಿಷ್ಠಾಪನೆ 22ನೇ ತಾರೀಕು ಮಾಡ್ತಾರೆ.
ಹ್ಮ್ ಓಕೆ,
ಅದು ಲೋಪ ಆಗಬಾರ್ದಲ್ಲ. ಉದಾಹರಣೆಗೆ ಕೆತ್ತನೆ ಮಾಡುವಾಗ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದನ್ನು ಪ್ರತಿಷ್ಠಾಪನೆ ಮಾಡುವಾಗಿಲ್ಲ.
ಹೌದು,
ಹಾಗೆ 3 ವಿಗ್ರಹಗಳು. ನಮಗೆ ಕರ್ನಾಟಕದವ್ರಿಗೊಂದು ಆಸೆ, ನಮ್ಮ ಕರ್ನಾಟಕದ ವಿಗ್ರಹನೇ ಅದಕ್ಕೆ ಆಯ್ಕೆ ಆಗಲಿ ಅಂತ ನಮಗೆಲ್ಲ ಆಸೆ.
ಯಾವುದೇ ಲೋಪಗಳಾಗಬಾರ್ದು ಅಂಥೇಳಿ.
ಆ ರಾಜ್ಯದವ್ರಿಗೆ ಅವ್ರಿಗೂ ಆಸೆ ಇರುತ್ತೆ ನಮ್ಮದಾಗಲಿ ಅಂತ. ಈ ರೀತಿ.
ಅದೃಷ್ಟ ಯಾರಿಗಿದೆ ನೋಡಬೇಕು.
ಮತ್ತು ಆ ಬಾಲರಾಮ ಅಂತಕ್ಕಂಥ ಬಾಲರಾಮನೇ ಸುಮಾರು ಒಂದು 6-7 ವರ್ಷದ ರಾಮ, ಸಣ್ಣ ರಾಮನೇ ಇರ್ತಾನೆ.
ಹ್ಮ್
ರಾಮ ಸೀತಾ ಲಕ್ಷ್ಮಣ ಆಂಜನೇಯ ಹೀಗಿದೆಯಲ್ಲ ಆ ಥರ ಇರೋದಿಲ್ಲ ಅದು.
ಹ್ಮ್
ಅವನೊಂದು ಸಣ್ಣದು ಬಿಲ್ಲು ಹಿಡ್ಕೊಂಡೋ ರೀತಿ. ಇನ್ನೊಂದು ವಿಶೇಷ ಅಂದರೆ ಸುತ್ತಲೂ ದೇವಸ್ಥಾನಗಳಲ್ಲಿ ಯಾರ್ಯಾರು ಇರ್ತಾರೆ ಅಂತ ನೀವು ಕೇಳಬೇಕು. ಭಾಳ ವಿಶೇಷ ಇದು.
ಹ್ಮ್
ಸಾಮಾನ್ಯವಾಗಿ ದೇವರಿಗಾಗಿ ನಾವು ಅನೇಕ ದೇವಸ್ಥಾನಗಳನ್ನು ಕಟ್ತೀವಿ. ಈ ರಾಮನ ಸುತ್ತಲೂ ದೇವಸ್ಥಾನಗಳಿರುತ್ತೆ. ಅದರಲ್ಲಿ ಉದಾಹರಣೆಗೆ ರಾಮನ ಗುರುಗಳಾದ ವಸಿಷ್ಠರು ಇರ್ತಾರೆ, ಅವನಿಗೆ ಪಾಠ ಹೇಳ್ಕೊಡ್ತಕ್ಕಂತಹ ವಿಶ್ವಾಮಿತ್ರರು ಇರ್ತಾರೆ, ಅಗಸ್ತ್ಯರು ಬಹಳ ಪ್ರಮುಖವಾಗಿ ರಾಮನ ಜೀವನದಲ್ಲಿ ಬರ್ತಕ್ಕಂಥವ್ರು.
ಹ್ಮ್ ಹ್ಮ್
ಅವ್ರಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಇವರು ಅಗಸ್ತ್ಯರು ರಾಮನಿಗೆ ಕೊಟ್ಟ ಮೇಲೇ ಬ್ರಹ್ಮಶಕ್ತಿ ಬಂದು ರಾವಣನ ಕೊಲ್ಲಕ್ಕೆ ಸಾಧ್ಯ ಆಗಿದ್ದು. ಅಲ್ಲಿವರೆಗೂ ರಾವಣನ ಕೊಲ್ಲಕ್ಕಾಗಲ್ಲ ರಾಮನಿಗೆ.
ಹ್ಮ್
ಅಗಸ್ತ್ಯರು ಆ ಸೂರ್ಯನ ಸ್ತೋತ್ರವನ್ನು ಕೊಡ್ತಾರೆ, ಆದಿತ್ಯ ಹೃದಯ ಸ್ತೋತ್ರ ಪಠಿಸ್ತಾರೆ ರಾಮ.
ಹ್ಮ್ ಹ್ಮ್
ಅವರ ಅಗಸ್ತ್ಯರ ಒಂದು ದೇವಸ್ಥಾನ ಇರುತ್ತೆ.
ಹ್ಮ್
ಗುಹ, ಗಂಗಾ ನದಿಯನ್ನು ದಾಟಿಸಿದವಂಥವನು ಗುಹರಾಜ, ಬೆಸ್ತರವನು, ಅವನು ಒಂದು ದೇವಸ್ಥಾನ.
ಹ್ಮ್ ಹ್ಮ್
ಶಬರಿ, ಆ ಕಾಡಿನ ಹೆಣ್ಣುಮಗಳು, ಆ ಶ್ರೀರಾಮನಿಗೆ ಆ ಹಣ್ಣನ್ನು ಕೊಡಬೇಕು ಅಂತ ನೂರಾರು ವರ್ಷ ಕಾದಂಥವಳು, ಅವಳದೊಂದು ದೇವಸ್ಥಾನ ನಿರ್ಮಾಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ನಮ್ಗೆ ಗೊತ್ತಿದೆ ಶ್ರೀರಾಮಚಂದ್ರ ಜೀವನ ಮಾಡಿದ್ದು ಯಾರ್ಯಾರು ಕಾಡಲ್ಲಿದ್ದಂಥವರು, ಜಟಾಯು ಪಕ್ಷಿ, ಹನುಮಂತ, ಕಪಿಗಳು, ಕರಡಿ ಜಾಂಬವಂತ, ಅವನು ಯಾವುದು ಜಾತಿ ಭೇದ ನೋಡಲಿಲ್ಲ.
ಹ್ಮ್
ನಾವಿವಾಗ ಮೇಲ್ಜಾತಿ ಕೀಳು ಜಾತಿ ಅಂತ ಅನೇಕರು ನೋಡ್ಬೋದು ಈಗಿನ ಕಾಲದಲ್ಲಿ.
ಹ್ಮ್
ಆದರೆ ಶ್ರೀರಾಮ ಯಾಕೆ ಶ್ರೇಷ್ಠ ಅವನು ಅಂದರೆ ಯಾವುದೇ ಭೇದ ಇಲ್ಲ. ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ಜನರನ್ನು ಅವರ ಜೊತೆ ಒಡನಾಡಿಯಾಗಿ ಒಡಕೂಡ್ಕೊಂಡು ದುಷ್ಟ ಸಂಹಾರ ಮಾಡಿದಂಥವನು. ಹಾಗಾಗಿ ಇವರೆಲ್ಲರ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಅವತ್ತು ಆಗುತ್ತೆ, ದೇವಸ್ಥಾನಗಳಾಗ್ತಾ ಇದೆ.
ಹ್ಮ್
ಈಗ ಆಗ್ತಕ್ಕಂಥದ್ದು ಗರ್ಭಗುಡಿಯ ಪ್ರತಿಷ್ಠಾಪನೆ ಮಾತ್ರ 2024ಕ್ಕೆ.
ಹ್ಮ್
ನಂತರ ಆ ದೇವಸ್ಥಾನ ವಿಸ್ತಾರ ಆಗುತ್ತೆ.
ಅಂದರೆ ಸರ್, ಈಗ ಗರ್ಭಗುಡಿಯನ್ನು ಕೂಡ ನೀವು ಹೇಳಿದ್ರಲ್ಲ, ಕಲ್ಲಿನಿಂದಲೇ ಕಟ್ತಾ ಇರುವಂಥದ್ದು ಹೇಗೆ?
ಹೌದು, ಸಂಪೂರ್ಣವಾಗಿ ಕಲ್ಲಿನಿಂದಲೇ ಅದನ್ನು ಗರ್ಭಗುಡಿಯನ್ನು ಕಟ್ಟಿ ಅಲ್ಲಿ ಒಳಗೆ ಬಾಲರಾಮನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಆಗುತ್ತೆ.
ಹ್ಮ್
ಮೊದಲನೇ ಮಹಡಿಯಲ್ಲಿ ಶ್ರೀರಾಮನ ದರ್ಬಾರ್ ಇರುತ್ತೆ 22ನೇ ತಾರೀಕು.
ಓಕೆ. ಹ್ಮ್
ಭಾಳ ವಿಶೇಷ. ಅವತ್ತು ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗುತ್ತೆ ಅಂದ್ಬಿಟ್ಟು ಲಕ್ಷಾಂತರ ಜನ ಹೋಗ್ಬಿಡ್ಬೋದು.
ಎಲ್ಲರೂ ಹಾಗೆ ಅಂದ್ಕೊಂಡಿದ್ದಾರೆ ಸರ್, ಅವತ್ತು ಎಲ್ಲರೂ ಹೋಗಬಹುದಾ ಅಂಥೇಳಿ ಹೆಂಗೆ?
ಎಲ್ಲ ಹೋಗ್ಬೇಕಲ್ಲ ನಾವು ಅಂತ. ಖಂಡಿತ ಅವತ್ತು ಯಾರಿಗೂ ಬಿಡೋದಿಲ್ಲ.
ಹ್ಮ್
22ನೇ ತಾರೀಕು ದಯವಿಟ್ಟು ಸಾರ್ವಜನಿಕರಿಗೆ ನಾನು ನಿಮ್ಮ ಈ ಚಾನೆಲ್ ಮೂಲಕ ಮನವಿ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ಅಯೋಧ್ಯೆಗೆ, ಈಗಾಗಲೇ ಸಾಕಷ್ಟು ಜನ ಫ್ಲೈಟ್ ಬುಕ್ ಮಾಡಿದ್ದಾರೆ, ಟ್ರೈನ್ ಬುಕ್ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನಾನು ಕೇಳ್ತಾ ಇದ್ದಾರೆ ಹೋಗ್ಬೋದಾ ಅಂತ.
ಹ್ಮ್
ಹೋದರೆ ತೊಂದರೆ ಆಗುತ್ತೆ, ಅವ್ರಿಗೆ ಅಲ್ಲಿ ಬಿಡೋದಿಲ್ಲ. ಯಾಕಂದರೆ 22ನೇ ತಾರೀಕು ವಿಶೇಷ ಆಹ್ವಾನಿತರು ಮಾತ್ರ ಇರ್ತಾರೆ ಅವತ್ತು. ಒಂದು 5,000 ಜನ ಅಂದಾಜು ಇರ್ತಾರೆ ಅಷ್ಟೇ ಒಳಗೆ.
ಹ್ಮ್.
ಉದಾಹರಣೆಗೆ ಪ್ರಧಾನಮಂತ್ರಿಗಳಿರ್ತಾರೆ, ಮುಖ್ಯಮಂತ್ರಿಗಳಿರ್ತಾರೆ, ಮತ್ತು ಯಾರು ರಾಮ ಮತ್ತು ಯಾರು ಸಾಧು ಸಂತರಿದ್ದಾರೆ ಇಡೀ ದೇಶದಾದ್ಯಂತ.
ಅಂದರೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇರ್ತಾರೆ.
ಅಲ್ಲ, ಮುಖ್ಯಮಂತ್ರಿಗಳಿಗೆ ಅಲ್ಲಿ ಅವಕಾಶ ಇರುತ್ತೆ, ಹೋಗಬೇಕು ಅಂತಂಥವ್ರಿಗೆ ಅವಕಾಶ ಇರುತ್ತೆ.
ಹ್ಮ್ ಹ್ಮ್.
ಪ್ರಧಾನಮಂತ್ರಿಗಳು ಖಂಡಿತವಾಗಿರ್ತಾರೆ, uttarpradesh ದ ಮುಖ್ಯಮಂತ್ರಿಗಳು ಖಂಡಿತವಾಗಿರ್ತಾರೆ.
ಇರ್ತಾರೆ. ಹ್ಮ್
ಯಾರು ಇಡೀ ದೇಶದಾದ್ಯಂತ ಇರ್ತಕ್ಕಂತಹ ಪ್ರಮುಖ ಸಾಧು ಸಂತರು, ಸನ್ಯಾಸಿಗಳು, ಅವರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಉದಾಹರಣೆಗೆ ಇದು ಧಾರ್ಮಿಕವಾದ ಕಾರ್ಯಕ್ರಮ.
ಹೌದು.
ಉದಾಹರಣೆಗೆ ನಾವು ಕರ್ನಾಟಕದಿಂದ ತಗೊಂಡ್ರೆ ಪೇಜಾವರ ಸ್ವಾಮಿಗಳಿರ್ತಾರೆ, ಆದಿಚುಂಚನಗಿರಿ ಸ್ವಾಮಿಗಳಿರ್ತಾರೆ, ಸಿದ್ಧಗಂಗಾ ಮಠ ಸ್ವಾಮಿಗಳಿರ್ತಾರೆ, ಮೈಸೂರಿನ JSS ಅವರ ಸನ್ನಿಧಾನ ಇರುತ್ತೆ, ಇಸ್ಕಾನ್ ಪ್ರಮುಖರು ಇರ್ತಾರೆ, ಎಲ್ಲ ಸಾಧು ಸಂತರು ಅವತ್ತಿರ್ತಾರೆ.
ಹ್ಮ್ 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 ಹ್ಮ್. ಓಕೆ.
ಆ ದೇವಸ್ಥಾನ ಕಟ್ಟಿದಂಥ 2500 ಕಾರ್ಮಿಕರಿದ್ದಾರೆ. ಅದರಲ್ಲಿ 250 ಜನ ಕಾರ್ಮಿಕರನ್ನ ಅಲ್ಲಿ ಅವರು ಉಪಸ್ಥಿತಿ ಇರ್ತಾರೆ ಅವತ್ತು.
ಹ್ಮ್. ಓಕೆ.
ವಿದೇಶದಿಂದ ವಿಶೇಷ ಆಹ್ವಾನಿತರು ಇರ್ತಾರೆ.
ಹ್ಮ್.
ಮತ್ತು ಯಾರು ಕಾರಸೇವಕರು ಪ್ರಾಣ ಕೊಟ್ಟಿದ್ದಾರೆ, ನಾನು ಇತಿಹಾಸ ಹೇಳಿದೆ, ಅನೇಕರು ಅವರ ಮಕ್ಕಳು ಇರ್ಬೋದು, ಅವರ ತಂದೆ ತಾಯಿ ಇರ್ಬೋದು, ಅವರ ಮನೆಯವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಕರಸೇವಕರು. ಹ್ಮ್.
ಯಾಕಂದರೆ ದೇವಸ್ಥಾನಕ್ಕೋಸ್ಕರ ಪ್ರಾಣ ಕೊಟ್ಟಂತ ಮಾಡಿದ್ದಾರೆ, ಅವರ ಮನೆಯವರಿಗೆ ಆಹ್ವಾನ ಕೊಡ್ತಾರೆ ವಿಶೇಷವಾಗಿ.
ಅಂದರೆ ಯಾರೆಲ್ಲ ಪ್ರಾಣತ್ಯಾಗ ಮಾಡಿದರೋ ಅವರ ಕುಟುಂಬಸ್ಥರು. ಹ್ಮ್
ಮತ್ತು ಯಾರು ವಿಶೇಷ ಆಹ್ವಾನಿತರು, ಸ್ಪೋರ್ಟ್ಸ್ ಮೆನ್ ಇರ್ಬೋದು, ಸಿನಿಮಾ ನಟರು ಇರ್ಬೋದು, ವಿಜ್ಞಾನಿಗಳಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್, ಕೆಲವು ಲಿಸ್ಟ್ ಮಾಡಿ ಅಂಥವರೆಲ್ಲ ಅಲ್ಲಿ ಇರಬೇಕು. 4,500ರಿಂದ 5,000 ಜನ ಮಾತ್ರ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಜನವರಿ 22 11 ಗಂಟೆಯಿಂದ 1 ಗಂಟೆ ಅಮೃತಗಳಿಗೆ ಆ ಸಮಯದಲ್ಲಿ ಅಲ್ಲಿ ಉಪಸ್ಥಿತಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬೇರೆಯವರೆಲ್ಲ ಏನು ಮಾಡೋದು?
ಸಾರ್ವಜನಿಕರೆಲ್ಲ ಏನು ಮಾಡೋದು?
ಲಕ್ಷಾಂತರ ಜನ, ಕೋಟ್ಯಾಂತರ 140 ಕೋಟಿ ಜನ ಏನು ಮಾಡೋದು, ಎಲ್ಲಿಗೆ ಹೋಗೋದು ಅಂತ.
ಅವತ್ತು ದೇಶದಾದ್ಯಂತ ಏನು ಕಾರ್ಯಕ್ರಮ ಇರುತ್ತೆ?
ಇದು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಇದು ಎಲ್ಲರೂ ತಿಳ್ಕೊಬೇಕಾಗಿರೋದು.
ಹ್ಮ್
ಅವತ್ತು 22ನೇ ತಾರೀಕು ದೇಶದಾದ್ಯಂತ 6.5 ಲಕ್ಷ ಗ್ರಾಮಗಳಲ್ಲಿ, ದೇಶದಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ ಸಾರ್ವಜನಿಕರು ಅಲ್ಲಿ ಸೇರಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ ತೀರ್ಥಕ್ಷೇತ್ರ ಟ್ರಸ್ಟ್ನವರು.
ಹ್ಮ್. ಎಲ್ಲ ಹತ್ತಿರದ ದೇವಸ್ಥಾನಗಳಲ್ಲಿ.
ಹತ್ತಿರ ದೇವಸ್ಥಾನದಲ್ಲಿ ಸೇರಬೇಕು.
ಹ್ಮ್.
ಅಲ್ಲಿ ನಮ್ಮ ಕಾರ್ಯಕರ್ತರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. 11ನೇ ತಾರೀಕಿಂದ 1ನೇ ತಾರೀಕು 1 ಗಂಟೆ, 11 ಗಂಟೆಯಿಂದ 1 ಗಂಟೆವರೆಗೂ ಎಲ್ಲ ದೇವಸ್ಥಾನಗಳಲ್ಲೂ ದೇಶದಾದ್ಯಂತ.
ಎಲ್ಲ ದೇವಸ್ಥಾನಗಳಲ್ಲೂ, ಇಡೀ ದೇಶಾದ್ಯಂತ ಇರುವಂಥ ದೇವಸ್ಥಾನಗಳಲ್ಲಿ. ಓಕೆ.
ಅವತ್ತು ಯಾರು ಮನೆಯಲ್ಲಿ ದಯವಿಟ್ಟು ಟಿವಿಯನ್ನು ನೋಡಬೇಡಿ, ನಿಮ್ಮ ಪಕ್ಕ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಅರೇಂಜ್ ಮಾಡಿ ಒಂದು 20 ಜನ ಸೇರಿಸಿ ನೀವೇ, ಪುಣ್ಯದ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶ್ರೀರಾಮ ಜಯರಾಮ ಜಯ ಜಯರಾಮ ರಾಮತಾರಕ ಮಂತ್ರವನ್ನು ಆ ದೇವಸ್ಥಾನ ಅವತ್ತು ನಾವು ಪಠನ ಮಾಡಬೇಕು 108 ಬಾರಿ.
ಹ್ಮ್
hanuman ಚಾಲೀಸ್ ಹೇಳಿ, ಭಜನೆ ಮಾಡಿ, ರಾಮನ ಸ್ತೋತ್ರ ಹೇಳಿ. ದೇವಸ್ಥಾನದಲ್ಲೇ ಒಂದು TV ಅಥವಾ LED screen ಮಾಡಿ ಅಲ್ಲಿ ಆ ಪ್ರತಿಷ್ಠಾಪನೆಯನ್ನು ನೋಡಿ, ಅಲ್ಲಿ ನೋಡಿ ನಿಮ್ಗೆ ಕಾಣುತ್ತೆ.
ಹ್ಮ್
ಮನೇಲಿ ನೋಡಬೇಡಿ, ಮನೇಲಿ ನೋಡಿದ್ರೆ ಅದು ನಿಮಗೆ ಸಂಘಟಿತವಾಗಿ ನಿಮಗೆ ಸಂತೋಷ ಆಗಲ್ಲ.
ಹ್ಮ್
ಎಲ್ಲ ಹೋರಾಟ ಸಂಘಟಿತವಾಗಿ ಮಾಡಿರ್ತಕ್ಕಂಥದ್ದು. ನೂರಾರು ಜನ ದೇವಸ್ಥಾನದಲ್ಲಿ ಹೋಗಿ ಅವತ್ತು ಆ ಪ್ರತಿಷ್ಠಾಪನೆಯನ್ನು 11ರಿಂದ 1 ಗಂಟೆವರೆಗೂ ನೋಡಬೇಕು. ನಂತರ ಆ ದೇವಸ್ಥಾನದಲ್ಲಿ ಒಂದು ಪೂಜೆ, ಯಾವುದೇ ದೇವರ ದೇವಸ್ಥಾನ ಇರ್ಬೋದು, ರಾಮನೊಂದು ಫೋಟೋ ಇಟ್ಟು ಪೂಜೆ ಮಾಡಿ ಒಂದು ಪ್ರಸಾದ ಕೊಟ್ಟು ಸಾಯಂಕಾಲ 22ನೇ ತಾರೀಕು ಎಲ್ಲ ಮನೆಗಳ ಮುಂದೆ 5 ದೀಪ ಹಚ್ಚಬೇಕು ಅಂತ ಟ್ರಸ್ಟ್ನವರು ಮನವಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
5 ದೀಪ ಉತ್ತರದ ಕಡೆ ತಿರ್ಕೊಂಡು ಆ ದೀಪವನ್ನು ಈಗ ಬೆಳಗ್ಗೆ ಮನೆಯ ಹೊಸಲಿನಲ್ಲಿ ಸಾಯಂಕಾಲ 6 ಗಂಟೆಗೆ ಇಡಬೇಕು. ಯಾಕೆಂದರೆ 500 ವರ್ಷದ ಹೋರಾಟ, 100 ವರ್ಷಕ್ಕೆ ಒಂದು ದೀಪ.
ಹ್ಮ್ ಓಕೆ.
ಸೊ 500 ದೀಪವನ್ನು ಹಚ್ಚಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಅಂದರೆ ಸರ್, ಈಗ ದೇವಸ್ಥಾನದ ಉದ್ಘಾಟನೆಯ ದಿನ ಸಾರ್ವಜನಿಕರು ಏನೆಲ್ಲ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದನ್ನು ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಯಾವ ರೀತಿ ತಯಾರಿ ಆಗಿದೆ ನಿಮ್ಮ ಕಡೆಯಿಂದ ಅಂತ?
ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅವರು ನಮ್ಮ ಅನೇಕ ಸಾರ್ವಜನಿಕ ಸಂಘಟನೆಗಳ ಸಹಾಯವನ್ನು ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಮನವಿ ಮಾಡಿದ್ದಾರೆ ಅವರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ರಾಮಕೃಷ್ಣ ಮಿಷನ್ ಇರ್ಬೋದು, ಚಿನ್ಮಯ ಮಿಷನ್ ಇರ್ಬೋದು, ಅನೇಕ ಇಸ್ಕಾನೂರು ಇರ್ಬೋದು, ಎಲ್ಲ ಕಾರ್ಯಕರ್ತರು ಇದಕ್ಕೆ ಸಹಾಯ ಮಾಡಿ ಅಂತ.
ಹ್ಮ್
ಸೊ ನಾವು ಮನೆ ಮನೆಗೆ ಹೋಗಿ ಹೇಳ್ತಾ ಇದ್ದೀವಿ ಇದನ್ನು, ನೀವು 22ನೇ ತಾರೀಕು ayodhyaಗೆ ಹೋಗಬೇಡಿ, ದಯವಿಟ್ಟು ನೀವು ದೇವಸ್ಥಾನಗಳಲ್ಲಿ ಒಂದು 10, 20, 40, 100 ಜನ ಸೇರಿ ಅಲ್ಲಿ ಪ್ರತಿಷ್ಠಾಪನೆಯನ್ನು ನೋಡಿ.
ಹ್ಮ್ ಹ್ಮ್ ಹ್ಮ್
ಜನವರಿ 22ನೇ ತಾರೀಕು ಇಡೀ ದೇಶದಲ್ಲಿ ಬೇರೆ ಇನ್ನೇನೂ ಕಾರ್ಯಕ್ರಮ ಇಲ್ಲ, ರಾಮ ಪ್ರತಿಷ್ಠಾಪನೆಯನ್ನು ನೋಡೋದೇ ಒಂದು ಸಂತೋಷ.
ಹ್ಮ್
ಅವತ್ತು ಇಡೀ ದೇಶದಾದ್ಯಂತ ಬೇರೆ ಏನೂ ಕೆಲಸ ಇರೋದಿಲ್ಲ, ಯಾರು ಎಲ್ಲೂ ಹೋಗೋಂಗಿಲ್ಲ. ಆ ರೀತಿ ಇಡೀ ಪ್ರಪಂಚ, ದೇಶ ಅಲ್ಲ, ನಿನ್ನೆಲ್ಲ ಮೊನ್ನೆ ನಾವು ಅಮೇರಿಕಾದಲ್ಲಿ ನೋಡ್ತಾ ಇರ್ಬೋದು. ನಾವು ಅಮೇರಿಕಾದಲ್ಲಿ ಯಾವ ರೀತಿ ಆಚರಿಸ್ತೀವಿ 22ನೇ ತಾರೀಕು, 1,000 ಜನರನ್ನ ಈ ದೇವಸ್ಥಾನದಲ್ಲಿ ಸೇರಿಸ್ತಾ ಇದ್ದೀವಿ ಅಂತ ಆ ವಿಶ್ವ ಹಿಂದೂ ಪರಿಷತ್ತಿನ ಅಮೇರಿಕಾದ ಅಧ್ಯಕ್ಷರು ಹೇಳ್ತಾ ಇದ್ರು.
ಹೌದು. ಹ್ಮ್ ಹ್ಮ್
ಪ್ರತಿ ಕ್ಯಾಲಿಫೋರ್ನಿಯಾ ಇರ್ಬೋದು, ನ್ಯೂಯಾರ್ಕ್ ಇರ್ಬೋದು, ಅಥವಾ ಯಾವುದೇ ರಾಜ್ಯಗಳಲ್ಲಿ, ಯುರೋಪಲ್ಲಿ, ಇಂಗ್ಲೆಂಡಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾಯಿದ್ದಾರೆ.
ಅಲ್ಲೂ ದೀಪಗಳನ್ನು ಬೆಳೆಸೋಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಸಾಯಂಕಾಲ ದೀಪ ಬೆಳೆಸ್ತಾರೆ, 11ರಿಂದ 1 ಪ್ರತಿಷ್ಠಾಪನೆಯನ್ನು ದೇವಸ್ಥಾನದಲ್ಲಿ ದರ್ಶನ ಮಾಡ್ತಾರೆ, ರಾಮತಾರಕ ಮಂತ್ರವನ್ನು ಹೇಳ್ತಾರೆ, ಈ ಹೋರಾಟವನ್ನು ನೆನೆಸ್ಕೋತಾರೆ.
ಅಂದರೆ ಸರ್, ಈಗ ರಾಮ ಮಂದಿರದ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಸಾರ್ವಜನಿಕರು ಹೋಗೋ ಹಾಗಿಲ್ಲ. ಆದರೆ ದೇಶದಲ್ಲಿರುವಂಥ ಪ್ರತಿಯೊಬ್ಬರ ಮನೆಗೂ ಮಂತ್ರಾಕ್ಷತೆ ತಲುಪಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಅಂತ ಹೇಳಿ ಕೇಳ್ಪಟ್ವಿ.
ಇದು
ಇದು ಹೇಗೆ ಸಾಧ್ಯ ಆಯಿತು, ಈ ಒಂದು ಯೋಚನೆ ಹೇಗೆ ಬಂತು ಅಂತ ಹೇಳಿ ಸರ್?
ಇದು ಹೌದು, ಇದು ಶ್ರೀರಾಮ ಜನ್ಮಭೂಮಿಯಲ್ಲಿ ಒಂದು ಪೂಜೆ ಮಾಡಿರ್ತಕ್ಕಂಥ ಮಂತ್ರಾಕ್ಷತೆ.
ಹ್ಮ್
ಅದನ್ನು ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳ ರಾಜಧಾನಿಗೆ ಕಳಿಸ್ಕೊಟ್ಟಿದ್ದಾರೆ ಈಗಾಗಲೇ.
ಹ್ಮ್
ಅದನ್ನು ನಾವು ಕಾರ್ಯಕರ್ತರು ಪ್ರತಿ ಜಿಲ್ಲೆಗೆ ಕಳಿಸ್ಕೊಡ್ತಾ ಇದ್ದೀವಿ.
ಹ್ಮ್
ಜಿಲ್ಲೆಯಿಂದ ತಾಲೂಕಿಗೆ ಹೋಗ್ತಾ ಇದೆ. ಈಗ ತಾಲೂಕು ಮಟ್ಟದ ಇದು ಮೀಟಿಂಗ್ಗಳಾಗ್ತಾ ಇದೆ ಎಲ್ಲ ಕಡೆ, ಸಾರ್ವಜನಿಕರೇ ಮೀಟಿಂಗ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ತಾಲೂಕು ಲೆವೆಲ್ನಲ್ಲಿ ಆ ಮಂತ್ರಾಕ್ಷತೆಯನ್ನು ಒಂದು ಭವ್ಯವಾಗಿ ಸ್ವಾಗತಿಸ್ತಕ್ಕಂಥ ಕಾರ್ಯಕ್ರಮಗಳು ಸಾಕಷ್ಟು ಪೇಪರಲ್ಲಿ ನೋಡ್ತಾ ಇದ್ದೀವಿ ನಾವು.
ಹ್ಮ್
ಮಂತ್ರಾಕ್ಷತೆ ಸ್ವಾಗತ ಮಾಡಿದ್ರು, ಮಂತ್ರಾಕ್ಷತೆ ಸ್ವಾಗತ ಮಾಡಿದ್ರು ಜನ ಅಂತ.
ಹ್ಮ್
ಕಡೆಗೆ ಹಳ್ಳಿಗಳಲ್ಲಿ ಮುಟ್ಟುತ್ತೆ ಅದು. ಜನವರಿ 1ನೇ ತಾರೀಕಿಂದ ಜನವರಿ 15ನೇ ತಾರೀಕುವರೆಗೂ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗ್ತಾರೆ, ಪ್ರತಿ ಮನೆಗೆ.
ಹ್ಮ್
ಯಾಕಂದರೆ ನಾವು 5.5 ಲಕ್ಷ ಗ್ರಾಮಗಳಿಂದ ಹಣವನ್ನು ಸಂಗ್ರಹ ಮಾಡಿದ್ದೀವಿ ಶ್ರೀರಾಮ ಜನ್ಮಭೂಮಿಗಾಗಿ.
ಹ್ಮ್
ಮೊನ್ನೆ ನಾವು ಹೋದ ವರ್ಷ ಪ್ರತಿ ಮನೆಗೆ ಹೋಗಿ ನೀವು ರಾಮ ಜನ್ಮಭೂಮಿಗೆ ಹಣ ಕೊಡಿ ಅಂತ ಕೇಳಿದ್ದೀವಿ, ದಕ್ಷಿಣೆ ಕೊಡಿ ದೇವಸ್ಥಾನ ಕಟ್ಟಕ್ಕೆ ಅಂತ, ತೀರ್ಥಕ್ಷೇತ್ರ ಟ್ರಸ್ಟಿಂದ 5.5 ಲಕ್ಷ ಗ್ರಾಮ.
ಹ್ಮ್ ಹ್ಮ್ ಹ್ಮ್
ಈಗ ಹಣ ಕೇಳೋಂಥದ್ದೇನಿಲ್ಲ, ಹಣ ಬಂದಿದೆ.
ಹ್ಮ್
ಆದರೆ ಆ ಜನ ಹಣ ಕೊಟ್ಟಿದ್ದಾರೆ, ಅವರಿಗೆ ನಾವು ಮಂತ್ರಾಕ್ಷತೆ ತಲುಪಿಸ್ಬೇಕು, ನಮ್ಮ ಕರ್ತವ್ಯ ಅದು.
ಹೌದು.
ಸೊ ಮನೆ ಮನೆಗೆ ಹೋಗಿ ಶ್ರೀರಾಮನ ಮಂತ್ರಾಕ್ಷತೆಯನ್ನು ಕೊಡ್ತೀವಿ.
ಹ್ಮ್
ಒಂದು ರಾಮನ ಚಿತ್ರವನ್ನು ಕೊಡ್ತೀವಿ ಮತ್ತು ಒಂದು ಕರಪತ್ರ ಕೊಡ್ತೀವಿ.
ಹ್ಮ್
ಆ ರಾಮ ಜನ್ಮಭೂಮಿಯ ಇತಿಹಾಸ ಇದೆ ಅದರಲ್ಲಿ, ಕರಪತ್ರದಲ್ಲಿ, ಪಾಂಪ್ಲೆಟಲ್ಲಿ ಒಂದು ರಾಮನ ಚಿತ್ರ ಅವರು ಇಟ್ಕೋಬೋದು ನೆನಪಿಗೆ.
ಹ್ಮ್ ಹ್ಮ್
ಮಂತ್ರಾಕ್ಷತೆಯನ್ನು ಅವರು ಮುಂದಿನ ದಿವಸ ಸ್ನಾನ ಮಾಡಿ ದೇವರ ಮನೆಯಲ್ಲಿ ಅದನ್ನು ತಲೆ ಮೇಲೆ ಅವರು ಅದನ್ನು ಸ್ವೀಕಾರ ಮಾಡ್ಕೋಬೋದು.
ಹ್ಮ್
ಆ ಸಮಯದಲ್ಲಿ ನಾವು ಹೇಳ್ತೀವಿ, ನೋಡಿ ನಿಮ್ಮ ಈ ರಸ್ತೆಯ ಅಕ್ಕಪಕ್ಕ ದೇವಸ್ಥಾನ, ಈ ಥರ ದೇವಸ್ಥಾನ ಇದೆ, ಇಲ್ಲೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ನೀವು ಒಂದು 25 ಜನ ಸೇರಿಕೊಂಡು ಅಲ್ಲಿ ಟಿವಿಯನ್ನು ನೋಡಿ, ಅಲ್ಲಿ ರಾಮ ಮಂತ್ರವನ್ನು ಹೇಳಿ, ಅಲ್ಲೊಂದು ಮಂಗಳಾರತಿ ಮಾಡಿ, ಅಲ್ಲೊಂದು ಪ್ರಸಾದ ಸ್ವೀಕಾರ ಮಾಡಿ.
ಹ್ಮ್ ಹ್ಮ್
ಎಲ್ಲ ದೇವಸ್ಥಾನದ ಪ್ರತಿಷ್ಠಾಪನೆ ಥರ ಇದು ಸಾಮಾನ್ಯ ಪ್ರತಿಷ್ಠಾಪನೆ ಅಲ್ಲ.
ಹ್ಮ್
ಪ್ರತಿಯೊಬ್ಬರು ಸಾರ್ವಜನಿಕರು ಸಂಘಟಿತವಾಗಿ ಇದನ್ನು ಆಚರಿಸಬೇಕು.
ಹ್ಮ್
ಉತ್ಸಾಹದಲ್ಲಿ, ಖುಷಿಯಾಗಿ, ಆನಂದದಿಂದ ಆ ಜಯವನ್ನು ಆಚರಿಸಬೇಕು.
ಹೌದು.
ಆದರೆ ಹೊರಗಡೆ ಯಾವುದೇ ರ್ಯಾಲಿ ಇರಲ್ಲ, ಯಾವುದೇ ಘೋಷಣೆ ಇರಲ್ಲ, ಯಾವುದು ಪ್ರಚೋದನಾತ್ಮಕವಾಗಿ ಯಾರು ಮಾತಾಡೋವಂಥದ್ದು ಇರಲ್ಲ.
ಹ್ಮ್
ಸ್ಕೂಟರ್ಗಳಲ್ಲಿ ರ್ಯಾಲಿ ಮಾಡೋವಂಥದ್ದು, ಸಾರ್ವಜನಿಕ ಕಾರ್ಯಕ್ರಮ ಮಾಡೋವಂಥದ್ದು, ಗ್ರೌಂಡಲ್ಲಿ ದೊಡ್ಡ ಭಾಷಣ ಮಾಡೋದು ಏನೂ ಇಲ್ಲ ಅವತ್ತು.
ಏನು
ದೇವಸ್ಥಾನದಲ್ಲಿ ಧಾರ್ಮಿಕವಾಗಿ ಈ ವಿಚಾರವನ್ನು ಆಚರಿಸಬೇಕು.
ಅಂದರೆ ಸರ್, ಅವತ್ತು ಇಡೀ ದೇಶಾದ್ಯಂತ ಏನಾದರೂ ಸರ್ಕಾರಿ ರಜೆ ಘೋಷಣೆ ಮಾಡ್ತಾರಾ ಹೇಗೆ? ಯಾಕೆಂದರೆ ಎಷ್ಟೋ ಜನ ಅಂಥ ಒಂದು ಸಂಘಟನೆಗಳಿಗೆ ಸೇರಬೇಕು ಅಂತಂದರೆ ಎಲ್ರಿಗೂ ರಜೆ ಬೇಕಾಗತ್ತೆ. ಈ ವ್ಯವಸ್ಥೆ ಏನಾದರೂ ಸರ್ಕಾರ ಇದು ಮಾಡ್ತಾ ಇಲ್ಲ, ಬಂದಿಲ್ಲ.
ಸರ್ಕಾರದಿಂದ ಇಲ್ಲಿವರೆಗೂ ಏನೂ ಅದಕ್ಕೆ ಬಂದಿಲ್ಲ. ಆದರೆ ಜನನೇ ಆಚರಿಸ್ತಾ ಹೋದಾಗ ಒಂದು ದಿವಸ ರಜೆ ಯಾವ ದೊಡ್ಡ ವಿಶೇಷ. ಶ್ರೀರಾಮ ಅಂದರೆ ಅಜಾನುಬಾಹು, ಮರ್ಯಾದಾ ಪುರುಷೋತ್ತಮ.
ಹ್ಮ್
ಅವನು ಒಂದು ಮರ್ಯಾದೆಯನ್ನು ಮೀರಬಾರದು ಅಂತ ಅವನೇ ಒಂದು ಗೆರೆ ಹಾಕೊಂಡ್ಬಿಟ್ಟಿದ್ದ.
ಹ್ಮ್ ಹ್ಮ್
ಒಬ್ಬ ಮನುಷ್ಯ ಹೇಗೆ ನಡ್ಕೋಬೇಕು ಅಂತ ತೋರಿಸ್ಕೊಟ್ಟ. ಅವನ ಜನ್ಮಸ್ಥಾನದ ಶ್ರೀರಾಮ ಜನ್ಮಭೂಮಿಯ ಒಂದು ಪ್ರತಿಷ್ಠಾಪನೆ ಅಂದರೆ ಒಂದು ದಿವಸದ ರಜಾ ದೊಡ್ಡ ವಿಚಾರನೇ ಇಲ್ಲ.
ಹೌದು.
ಈಗ ಕೇಂದ್ರ ಸರ್ಕಾರದವರು ಕೂಡ ಅಲ್ಲೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತಾಯಿದ್ದಾರೆ, ಈಗ ಓಪನ್ ಆಗುತ್ತೆ, ಈಗ ಈ ವಾರದಲ್ಲಿ ಆಗ್ಬೋದು.
ಹ್ಮ್
ಅದು ಹೆಸರು ಭಾಳ ಚೆನ್ನಾಗಿದೆ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಏರ್ಪೋರ್ಟ್ ಅಂತ ayodhyaಯಲ್ಲಿ.
ಹ್ಮ್ ಹ್ಮ್
ಅಲ್ಲಿ ರೈಲ್ವೆ ಸ್ಟೇಷನ್ ಎಲ್ಲ ಅಪ್ಗ್ರೇಡ್ ಮಾಡ್ತಾಯಿದ್ದಾರೆ. ನೇರವಾಗಿ ವಿದೇಶದಿಂದ ayodhyaಗೆ ಬರ್ಬೋದು ಇನ್ಮೇಲೆ ಎಲ್ಲರೂ ದೇಶದ.
ಅಂದರೆ ಸಂಪೂರ್ಣದ ಮಂದಿರದ ಸ್ಥಾಪನೆ ಆದ ನಂತರ ಸೊ ಸಾರ್ವಜನಿಕರು ಹೋಗಿ ಭೇಟಿ ಮಾಡ್ಬೋದು.
ಅಲ್ಲ, ಈಗಲೇ ಈಗ ಅಂದರೆ 22ನೇ ತಾರೀಕು ಜನವರಿ 22, 23, 24 ಈಗ ಪೂಜಾ ಕಾರ್ಯಕ್ರಮಗಳಿರುತ್ತೆ.
ಹಾಂ,
25 ಆದಮೇಲೆ ಯಾರು ಬೇಕಾದರೂ ಹೋಗ್ಬೋದು.
ಓಕೆ.
ಜನವರಿ ಫೆಬ್ರವರಿಯಿಂದ ಯಾರು ಬೇಕಾದ್ರೂ ದರ್ಶನ ಮಾಡ್ಬೋದು.
ಹ್ಮ್
ಈಗಲೇ ಜನ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾದೆ. ಇನ್ನು ಹೊಸ ದೇವಸ್ಥಾನ ಆಗೋಗ್ಬಿಟ್ರೆ ಪ್ರತಿನಿತ್ಯ ಒಂದು 2000 3000 ಬರ್ತಾಯಿದ್ರು.
ಹ್ಮ್
ಆಂದೋಲನ ಆದಮೇಲೆ 5000 ಆಯಿತು, ಆಮೇಲೆ 10,000 ಆಯಿತು. ಮುಂದೆ ಈ ಗರ್ಭಗುಡಿ ಆದಮೇಲೆ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಜನ ಬರೋವಂಥದ್ದು ಸಂಭವ ಇದೆ.
ಹ್ಮ್
ಏರ್ಪೋರ್ಟ್ ಆಗ್ತಾಯಿದೆ, ರೈಲ್ವೆ ಸ್ಟೇಷನ್ ಆಗ್ತಾಯಿದೆ, ಅದು ನಗರನ ದೊಡ್ಡದು ಮಾಡ್ತಾಯಿದ್ದಾರೆ, ಸಾಕಷ್ಟು ಅಕ್ವೈರ್ ಮಾಡ್ಕೊಂಡು ದೊಡ್ಡದು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ವಿಶ್ವ ಹಿಂದೂ ಯಾವುದು ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಇದೆಯಲ್ಲ, ವಿಶ್ವ ಹಿಂದೂ ಪರಿಷತ್ ಹೋರಾಟ ಮಾಡ್ತು, ಈಗ ನೋಡ್ಕೋತಾ ಇರೋದು ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್.
ಹ್ಮ್ ಓಕೆ. ಹ್ಮ್
ಇವರು ಒಂದು ದೊಡ್ಡದೊಂದು ಯೋಜನೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಉದಾಹರಣೆಗೆ ಅಲ್ಲಿ ಬಂದವರಿಗೆ ಬೋರ್ಡಿಂಗ್ ಆ್ಯಂಡ್ ಲಾಡ್ಜಿಂಗು, ಅಲ್ಲೊಂದು ಯಜ್ಞಶಾಲೆಯನ್ನು ಮಾಡ್ತಾರೆ, ನಿರಂತರವಾಗಿ ಯಜ್ಞ ನಡೆಯುತ್ತೆ.
ಹ್ಮ್ ಹ್ಮ್
ಶ್ರೀರಾಮ ಥೀಮ್ ಪಾರ್ಕ್ ಮಾಡ್ತಾಯಿದ್ದಾರೆ.
ಹ್ಮ್
ಅಲ್ಲಿ ಶ್ರೀರಾಮನಿಗೆ ವಿಚಾರವಾದ ಸಂಬಂಧವಾದ ಎಲ್ಲ ವಿಷಯಗಳಿರುತ್ತೆ. ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಒಂದು ಲೈಬ್ರರಿ ಆಗುತ್ತೆ, ಒಂದು ಸ್ಟುಡಿಯೋ ಒಂದು ಥಿಯೇಟ್ರ್ ಆಗುತ್ತೆ.
ಹ್ಮ್ ಹ್ಮ್
ರಾಮಾಯಣವನ್ನು ನಿರಂತರವಾಗಿ ತೋರಿಸ್ತಕ್ಕಂಥ ಒಂದು ದೊಡ್ಡ ಥಿಯೇಟ್ರ್ ಮಾಡ್ತಾಯಿದ್ದಾರೆ.
ಹ್ಮ್
ಗೋಶಾಲೆಯನ್ನು ಮಾಡ್ತಾಯಿದ್ದಾರೆ. ಮುಂದೆ ಪ್ರಾಜೆಕ್ಟ್ ಬರ್ತಾ ಬರ್ತಾ ಇಡೀ ದೇಶದಾದ್ಯಂತ ಬಡವರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಆಸ್ಪತ್ರೆಗಳು, ಶಾಲೆಗಳು, ವೇದ ಪಾಠಶಾಲೆಗಳು, ಗೋಶಾಲೆಗಳು, ಈ ರೀತಿ ಕೇವಲ ಅಯೋಧ್ಯೆ ಮಾತ್ರ ಅಲ್ಲ, ಶ್ರೀರಾಮನ ಅಯೋಧ್ಯೆಯ ಒಂದು ಕೇಂದ್ರ ಸ್ಥಾಪಿತವಾದ ಮೇಲೆ ದೇಶದಾದ್ಯಂತ ಎಲ್ಲ ರಾಜ್ಯ ಜಿಲ್ಲೆಗಳಲ್ಲಿ ಶ್ರೀರಾಮನ ಹೆಸರಲ್ಲಿ ಚಟುವಟಿಕೆಗಳು ನಡೆಯುತ್ತೆ.
ಅಂದರೆ ಬಹಳ ದೊಡ್ಡದಾದ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ದೊಡ್ಡ ಈ ಉದಾಹರಣೆಗೆ ತಿರುಪತಿ ತಿರುಮಲ ದೇವಸ್ಥಾನದ್ದು ದೇಶದಾದ್ಯಂತ ದೇವಸ್ಥಾನಗಳಿದೆ, ಯಜ್ಞಗಳು ನಡೆಯುತ್ತೆ, ಯಾಗಗಳು ನಡೆಯುತ್ತೆ, ಅವ್ರದ್ದು ಬೇಕಾದಷ್ಟು ಪ್ರಾಜೆಕ್ಟ್ಸ್ ಇದೆ, ಗೋ ಸಂರಕ್ಷಣೆ ಮಾಡ್ತಾರೆ, ಅರಣ್ಯ ಸಂರಕ್ಷಣೆ ಮಾಡ್ತಾರೆ, TTD Tirupati Tirumala ದೇವಸ್ಥಾನ.
ಹೌದು ಹೌದು.
ಈ ರೀತಿ ಶ್ರೀರಾಮ ಜನ್ಮಭೂಮಿಯ ಶ್ರೀರಾಮನ ಹೆಸರಲ್ಲಿ ದೇಶದಾದ್ಯಂತ ಪ್ರಾಜೆಕ್ಟ್ಸ್ ನಡೆಯುತ್ತೆ.
ಹ್ಮ್
ಕೇವಲ ಅಯೋಧ್ಯೆಗೆ ಸೀಮಿತ ಆಗಿರಲ್ಲ, uttarpradesh ಕ್ಕೆ ಸೀಮಿತ ಆಗಿರಲ್ಲ. ಮತ್ತು ಇಡೀ ಅದಕ್ಕೋಸ್ಕರ ಇನ್ನೊಂದು ವಿಶೇಷ ಅಂದರೆ ಈಗ ಕೇವಲ ಭಾರತದಲ್ಲಿರ್ತಕ್ಕಂಥ ಜನ ಕೊಟ್ಟಿರ್ತಕ್ಕಂಥ ದೇಣಿಗೆ 2500 ಕೋಟಿಗೂ ಮೀರಿದೆ ಅಂತ ಹೇಳಿದೆ.
ಹ್ಮ್
ಫಾರಿನ್ನಿಂದ ದಾನ ಮಾಡಲಿಕ್ಕೆ ಇನ್ನೂ ಬಿಟ್ಟಿಲ್ಲ, ಇನ್ನೂ ಅಲೋ ಮಾಡಿಲ್ಲ ಸರ್ಕಾರ.
ಹ್ಮ್
ಅದನ್ನೇನಾದರೂ ನಾವು ಸರ್ಕಾರ ಎಸ್ ಅಂದರೆ ಅಲ್ಲಿಂದ ಇನ್ನೂ ದೇಣಿಗೆ ಬರುತ್ತೆ.
ಹ್ಮ್
ಅವರೆಲ್ಲ ಕೇಳ್ತಾರೆ, ನಾವು ಕೊಡೋಕ್ಕೆ ಆಗ್ತಾಯಿಲ್ಲ ರಾಮ ಜನ್ಮಭೂಮಿಗೆ, FCNR ಇದು ಅಲೋ ಮಾಡಿಲ್ಲ ಇನ್ನೂ ಫಾರಿನ್ ಎಕ್ಸ್ಚೇಂಜಲ್ಲಿ ಇದು ಮಾಡಲಿಕ್ಕೆ.
ಹ್ಮ್
ಹಾಗೆ ಶ್ರೀರಾಮ ಅಂದ ತಕ್ಷಣ ಭಗವಂತ ಅವನ ಹೆಸರು ಹೇಳಿದ ತಕ್ಷಣ ಭಗವಂತ ಜನ ಖಂಡಿತವಾಗಿ ಹಣವನ್ನು ಕೊಡ್ತಾರೆ.
ಹ್ಮ್
ಹೀಗೆ ಭವ್ಯವಾದ ಇದೊಂದು ಪ್ರಾಜೆಕ್ಟು.
ಅಂದರೆ ಸರ್ ಈಗ ಅವತ್ತಿನ ದಿನ ಜನವರಿ 22ನೇ ತಾರೀಕು ಈ ಒಂದು ಪೂಜಾ ಕಾರ್ಯಕ್ರಮಗಳೆಲ್ಲವೂ ಆದಮೇಲೆ ಬೇರೆ ಯಾವೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ? ಅವತ್ತಿನ ದಿನ ಅದರ ವಿಶೇಷತೆ ಏನು?
ಈಗ ಧಾರ್ಮಿಕ ಕಾರ್ಯಕ್ರಮಗಳು ನಿಮಗೆ 18ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ.
ಹ್ಮ್
18, 19, 20, 21, 22, 23, 24, 25 ಅದು ನಿರಂತರವಾಗಿ ನಡೆಯುತ್ತೆ. ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಒಂದು 4 ಗಂಟೆ ಕಾರ್ಯಕ್ರಮ ಅಲ್ಲ.
ಹ್ಮ್ ಹ್ಮ್
ಪ್ರಮುಖವಾದ ಅಮೃತಗಳಿಗೆ ಅವತ್ತು 22ನೇ ತಾರೀಕು.
ಹ್ಮ್
ಅವತ್ತಲ್ಲಿ ಪ್ರಧಾನಮಂತ್ರಿಗಳಿರ್ತಾರೆ, ಮುಖ್ಯ ಸರಸಂಘ ಚಾಲಕರಾದಂಥ ಪೂಜ್ಯ ಮೋಹನ್ ಭಾಗವತ್ ಅವರು ಇರ್ತಾರೆ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದರ್ಶಿಗಳಿರ್ತಾರೆ, ಟ್ರಸ್ಟೀಸ್ ಇರ್ತಾರೆ ಅಲ್ಲಿ, ಮತ್ತು ಡೆಪ್ಟಿ ಕಮಿಷನರ್ಸ್ ಇರ್ತಾರೆ, ಮತ್ತು ನಾನು ಹೇಳಿದಾಗೆ ಯಾರ್ಯಾರು ಆಹ್ವಾನಿತರು, ಸಾಧು ಸಂತರು ಇವರೆಲ್ಲ ಇರ್ತಾರೆ.
ಹ್ಮ್ ವಿಶೇಷ ಆಹ್ವಾನಿತರು. ಹ್ಮ್
ಧಾರ್ಮಿಕ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ.
ಹ್ಮ್
ಬಹುಶಃ ಫೆಬ್ರವರಿ 1 ಆದಮೇಲೆ ಸಾರ್ವಜನಿಕರು ಯಾರು ಬೇಕಾದರೂ ಹೋಗ್ಬೋದು ಅಲ್ಲಿ, ಯಾರು ಬೇಕಾದರೂ ದರ್ಶನವನ್ನು ಮಾಡ್ಬೋದು, ಬರ್ಬೋದು.
ಓಕೆ. ಹ್ಮ್
ಇನ್ನು ನಿಧಾನಕ್ಕೆ ಬೋರ್ಡಿಂಗು ಲಾಜಿಂಗ್ ಎಲ್ಲ ನಡೀತಾ ಇದೆ. ಯಾಕಂದರೆ ಆ ಊರು ಭಾಳ ಸಣ್ಣ ಊರಾಗಿತ್ತು, ಜನರಿಗೂ ಅಷ್ಟು ಪರಿಚಯ ಇರ್ತಾ ಇರಲಿಲ್ಲ.
ಹ್ಮ್ ಓಕೆ.
ಎಷ್ಟೋ ಜನ ಕಾಶಿಗೆ ಹೋಗಿ ಬಂದ್ಬಿಡೋರು, ಇಲ್ಲ ಪ್ರಯಾಗಕ್ಕೆ ಹೋಗಿ ಬಂದ್ಬಿಡೋರು, ಅಯೋಧ್ಯೆಗೆ ಯಾರು ಹೋಗ್ತಾ ಇರಲಿಲ್ಲ ಅಷ್ಟೊಂದು.
ಹ್ಮ್ ಹ್ಮ್
ಈಗ ಪ್ರತಿಷ್ಠಾಪನೆ ಆದಮೇಲೆ ಜನಕ್ಕೆ ಗೊತ್ತಾಗ್ತಾ ಇದೆ, ಹೋರಾಟ ಆದಮೇಲೆ ಗೊತ್ತಾಗ್ತಾ ಇದೆ ಇದು ಅಯೋಧ್ಯೆ ಅನ್ನೋದು ಭಾಳ ಪ್ರಮುಖವಾದ ಸ್ಥಾನ ಅಂತ.
ಹ್ಮ್
ಹಾಗೆ ಇದೊಂದು ದೊಡ್ಡ ಯಾತ್ರಾ ಸ್ಥಳವಾಗಿ ಪರಿವರ್ತನೆ ಆಗುತ್ತೆ.
ಹ್ಮ್
ಇದರಿಂದ ನಮ್ಮ ದೇಶದ ಎಕಾನಮಿ ಕೂಡ ತುಂಬ ಇಂಪ್ರೂವ್ ಆಗುತ್ತೆ.
ಹ್ಮ್
ಯಾವಾಗ ಜನ ಟೂರಿಸ್ಟ್ ಒಂದು ಕಡೆಯಿಂದ ಒಂದು ಕಡೆ ಹೋಗ್ತಾರೆ, ಅನೇಕರಿಗೆ ಉದ್ಯೋಗ ಸಿಗುತ್ತೆ, ನಮ್ಮ ವ್ಯವಹಾರಗಳು ನಡೆಯುತ್ತೆ.
ಹ್ಮ್ ಓಕೆ.
ಯಾಕಂದರೆ ಟೆಂಪಲ್ ಅನ್ನೋ ಒಂದು ಟೂರ್ ಅನ್ನತಕ್ಕಂಥ, ಟೆಂಪಲ್ ಟೂರ್ ಅನ್ನತಕ್ಕಂಥ ನಮ್ಮ ದೇಶದಲ್ಲಿ ನಮ್ಮ ಆರ್ಥಿಕತೆಯನ್ನು ವೃದ್ಧಿಸ್ತಕ್ಕಂತಹ ಪ್ರಮುಖವಾದಂತಹ ಒಂದು ವಿಭಾಗ ಅದು ಸಾಮಾನ್ಯ.
ಹ್ಮ್
ಈಗ ಕಾಶಿನಲ್ಲಿ ಕಾಶಿ ಕಾರಿಡಾರ್ ಆದಮೇಲೆ ಲಕ್ಷಾಂತರ ಜನ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದರು.
ಓಕೆ ಓಕೆ ಸರ್, ಕೊನೆಯದಾಗಿ ಇನ್ನು ಯಾವ ರೀತಿ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ರಾಮ ಮಂದಿರ ಉದ್ಘಾಟನೆ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ?
ಈ ರೀತಿ.
ಸೊ ಸಾರ್ವಜನಿಕರಿಗೆ ಏನಾದರೂ ಒಂದು ಸಂದೇಶ.
ಅಂದರೆ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ದೇವರು ಅನ್ನತಕ್ಕಂಥ ಒಂದು ಅಭಿಮಾನ ನಮಗಿರಬೇಕು.
ಹ್ಮ್
197 ದೇಶದಲ್ಲಿ ಇರ್ತಕ್ಕಂಥ ಹಿಂದೂ ದೇಶ bharat ಒಂದೇ.
ಹ್ಮ್
ಸೊ ನಾವೇ ನಮ್ಮ ಧರ್ಮದ ಬಗ್ಗೆ ನಾವು ಅಭಿಮಾನ ಇಟ್ಕೋಬೇಕು. ಇಟ್ಟು ಬೇರೆ ಯಾರೋ ಪಕ್ಕದ ಮನೆಯವರು ಬಂದು ನಮ್ಮನ್ನು ಹೊಗಳಲ್ಲ, ನಾವು ಅಥವಾ ನಮ್ಮ ಕೆಲಸ ಮಾಡಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು.
ಹ್ಮ್
ಇದು ಸುದೀರ್ಘವಾಗಿ 500 ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ಪಡೆದಿರತಕ್ಕಂಥ ಶ್ರೀರಾಮ ಜನ್ಮಭೂಮಿ. ಹಾಗಾಗಿ ಹಿಂದೂಗಳು ಶ್ರೀರಾಮನ ಹೆಸರಲ್ಲಿ ಒಂದಾಗಿದ್ದಾರೆ, ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ. ನಾವು ಒಟ್ಟಾದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ನಮ್ಮ ತನವನ್ನು ಉಳಿಸ್ಬೋದು, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೋದು, ನಮ್ಮ ದೇಶವನ್ನು ಉಳಿಸ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಈ ಹೋರಾಟ. ಈ ಹೋರಾಟದಿಂದ ಅನೇಕ ಯುರೋಪ್ ಮತ್ತು ಅಮೇರಿಕಾ ದೇಶದಲ್ಲಿರ್ತಕ್ಕಂಥ ಬೇರೆ ಬೇರೆ ದೇಶಗಳವರು ಕೂಡ ಹೇಳಿದ್ರು, ಓ ನಾವು ಸಹ ಈ ಭಯೋತ್ಪಾದನೆ ವಿರುದ್ಧ ಗೆಲ್ಲಬಹುದು ಅನ್ನೋ ಒಂದು ವಿಶ್ವಾಸನೆ ಅವ್ರಿಗೆ ಬಂತು.
ಹ್ಮ್
ಹಿಂದೂಗಳು ಗೆದ್ದಿದ್ದಾರೆ 92ರಲ್ಲಿ, ಕೋರ್ಟಲ್ಲಿ, ಇದು ನ್ಯಾಯಾಲಯದಲ್ಲಿ ಒಕ್ಕದ ಬಿಬ್ಬದು ಅವರ ದೇವಸ್ಥಾನ ಅದೇ ಸ್ಥಳದಲ್ಲಿ ಕಟ್ತಾ ಇದ್ದಾರೆ. ನಾವು ಈ ಭಯೋತ್ಪಾದನೆ ವಿರುದ್ಧ ಗೆಲ್ಲಬಹುದು ಅನ್ನೋ ಆತ್ಮವಿಶ್ವಾಸ ಬೇರೆ ದೇಶಗಳಿಗೂ ಬಂದಿದೆ.
ಹ್ಮ್
ಹಾಗೆ ನಾವು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋಣ. ನಮ್ಮ ದೇಶ ಧರ್ಮ ಬಂದಾಗ ನಾವು ಹಿಂದೆ ಹೋಗತಕ್ಕಂಥ ಅವಶ್ಯಕತೆ ಇಲ್ಲ, ನಾವು ಹೆಮ್ಮೆ ಪಡೋಣ ಅನ್ನೋ ಸಂದೇಶವನ್ನು ಕೊಡ್ತೀವಿ.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಮ ಮಂದಿರದ ಇತಿಹಾಸದ ಬಗ್ಗೆ ಹಾಗೆ ಈ ಒಂದು ಯಶಸ್ಸಿನಲ್ಲಿ ಯಾರೆಲ್ಲ ಪಾತ್ರರಾದರು ಅವರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಜೊತೆಗೆ ಜನವರಿ 22ರಂದು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಯಾರೆಲ್ಲ ಇರ್ತಾರೆ, ಅವತ್ತಿನ ದಿನದ ವಿಶೇಷತೆಗಳೇನು ಅನ್ನೋದರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಜನವರಿ 22ರಂದು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇರುವಂಥದ್ದು. ಈ ಒಂದು ಸಕ್ಸಸ್ನ ನಾವೆಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಲೇಬೇಕಾದಂಥ ಒಂದು ವಿಚಾರ. ಹೀಗಾಗಿ ಬಹಳಷ್ಟು ವಿಚಾರಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Rama Jaya Sitaram, Rama Rama Jaya Sitaram.